Welcome. Vada ಹೇಗೆ ಮಾಡೋದಂತ ನೋಡೋಣ. ಒಂದು ಪಾತ್ರೆಗೆ ಒಂದು ಬೌಲ್ ಜೋಳದ ಹಿಟ್ಟನ್ನು ಹಾಕಿ, ಅರ್ಧ ಬೌಲ್ ಗೋಧಿ ಹಿಟ್ಟು ಹಾಕಿ, ಅರ್ಧ ಬೌಲ್ ಕಡಲೆ ಹಿಟ್ಟು ಹಾಕಿ, ಸ್ವಲ್ಪ ಗೊಂಜಾಳ ಹಿಟ್ಟು, ಸ್ವಲ್ಪ ಸಜ್ಜಿ ಹಿಟ್ಟು ಎರಡನ್ನು ಹಾಕಿ. ಇವೆರಡೂ ಆಪ್ಷನಲ್, ನಿಮ್ಮ ಮನೆಯಲ್ಲಿದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಹಾಗೆ ಮಾಡಿದರೂ ಚೆನ್ನಾಗಿರುತ್ತೆ. ಎರಡು ಕಟ್ ಮಾಡಿದ ಮೆಣಸಿನ್ಕಾಯಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಒಂದು ಗಡ್ಡೆ ಸುಲಿದಿರೋ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಕಾಳು ಮತ್ತು ಮೆಂತ್ಯಕಾಳು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ಹಿಟ್ಟಿಗೆ ಹಾಕಿಕೊಳ್ಳಿ. ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಕರಿಬೇವು ಎಲ್ಲವನ್ನು ಕುಟ್ಟಿ ಈ ರೆಡಿಯಾಗಿರೋ ಪೇಸ್ಟ್ ಮತ್ತು ಹಿಟ್ಟಿಗೆ ಹಾಕಿರೋ ಸಾಲ್ಟ್ ಹಿಟ್ಟಿನ ಜೊತೆ ಚೆನ್ನಾಗಿ ಮಿಕ್ಸ್ ಆಗೋ ಥರ ಕೈಯಿಂದಾನೇ ಕಲಿಸ್ಬೇಕು. ಕಲಸಿದ ನಂತರ ಚಪಾತಿ ಹಿಟ್ಟಿನ ಹದಕ್ಕೆ ಬರೋ ಹಾಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳಿ. ನೋಡಿಲ್ಲಿ ನಾನು ಯಾವ ರೀತಿ ಕಲಿಸ್ಕೋತಾ ಇದ್ದೀನಿ. ತುಂಬ ಗಟ್ಟಿನೂ ಆಗಬಾರ್ದು, ಹಾಗೆ ತುಂಬ ತೆಳು ಆಗಬಾರ್ದು. ಈಗ ಮೂರಿಂದ ನಾಲ್ಕು ತಾಸು ಈ ಹಿಟ್ಟು ನೆನಿಬೇಕು. ರೆಡಿಯಾಗಿರೋ ಹಿಟ್ಟಿಗೆ ಒಂದು ಪ್ಲೇಟ್ ಮುಚ್ಚಿ ಮೂರಿಂದ ನಾಲ್ಕು ತಾಸು ಇಟ್ಬಿಡೋಣ. ನೋಡಿ, ಆಮೇಲೆ ಹಿಟ್ಟು ಎಷ್ಟೊಂದು ಸ್ಮೂತ್ ಆಗಿದೆ ನೋಡಿ. ಸಣ್ಣ ಸಣ್ಣ ಗಾತ್ರದ ಉಳ್ಳೆ ಮಾಡಿಟ್ಕೊಂಡು ಕೈಗೆ ಸ್ವಲ್ಪ ನೀರು ಹಚ್ಚಿ ಅದನ್ನು ತಟ್ಕೊಳ್ಳೋಣ. ರೌಂಡ್ ಶೇಪ್ ಬರೋ ಹಾಗೆ ಮಾಡಿಕೊಂಡು ಎಣ್ಣೆ ಕಾದಿದೆ ಅಂತ ನೋಡಿ ಕರಿಯೋದಕ್ಕೆ ಹಾಕಿಬಿಡೋಣ. ಇದನ್ನು ನೀವು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೂ ಮಾಡ್ಕೋಬೋದು ಅಥವಾ ಸಾಯಂಕಾಲ ಸ್ನ್ಯಾಕ್ಸಿಗೂ ಮಾಡ್ಕೋಬೋದು. ಒಂದು ಸೈಡ್ ಬೆಂದ ನಂತರ ಮತ್ತೆ ತಿರುವಿ ಹಾಕಿ ಬ್ರೌನ್ ಕಲರ್ ಆಗೋವರೆಗೂ ಕರೆದು ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ. ಇದಕ್ಕೆ ಯಾವುದೇ ಸೋಡಾ ಹಾಕಿಲ್ಲ, ಎಣ್ಣೆ ಕೂಡ ಹಿಡ್ದಿಲ್ಲ. ತುಂಬ ಟೇಸ್ಟಿಯಾಗಿರ್ತದೆ. ನೀವು ಟ್ರೈ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.